ವೈದ್ಯರ ನಿರ್ಲಕ್ಷ್ಯದಿಂದ ಅಮಾಯಕ ಜೀವ ಬಲಿ. ಆಸ್ಪತ್ರೆ ಮುಂದೆ ಪ್ರತಿಭಟಿಸಿ ಕುಟುಂಬಸ್ಥರ ಆಕ್ರೋಶ. doddaballapura ನಗರದ ಮಣಿಪಾಲ್ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ನೀಡದೆ ಯುವಕನೋರ್ವ ಸಾವನ್ನಪ್ಪಿದ್ದಾನೆಂದು ಆರೋಪಿಸಿ ಕುಟುಂಬಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. 23 ವರ್ಷದ ಚಂದನ್ಗೌಡ ಮೃತ ಯುವಕನಾಗಿದ್ದಾನೆ. ಚಿಕ್ಕ ಅಪಘಾತದಲ್ಲಿ ಚಂದನ್ಗೌಡ ಕಾಲಿಗೆ ಪೆಟ್ಟಾಗಿದ್ದು doddaballapura ದ ಮಣಿಪಾಲ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ವೈದ್ಯರಿಂದ ಟ್ರೀಟ್ಮೆಂಟ್ ಕೊರತೆಯಿಂದಾಗಿ ಸರಿಯಾದ ಚಿಕಿತ್ಸೆ ಸಿಗದೆ ಯುವಕ ಸಾವನ್ನಪ್ಪಿದ್ದಾನೆ ಎಂದು ಕುಟುಂಬಸ್ಥರು ಆರೋಪ ಮಾಡ್ತಿದ್ದಾರೆ.
ಅಮಾಯಕ ಯುವಕನ ಬಲಿ ತೆಗೆದುಕೊಂಡ ಆ ಮಣಿಪಾಲ್ ಆಸ್ಪತ್ರೆಗೆ ಅಯ್ಯಯ್ಯೋ ಅಯ್ಯಯ್ಯೋ.
ಇನ್ನು ಮಣಿಪಾಲ್ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದ ಹಿನ್ನೆಲೆ ನರ್ಸ್ಗಳಿಂದ ಗಾಯಾಳು ಚಂದನ್ಗೆ ಚಿಕಿತ್ಸೆ ನೀಡಲಾಗಿದೆ. ರಾತ್ರಿ ಆಸ್ಪತ್ರೆಗೆ ದಾಖಲಿಸಿದ ವ್ಯಕ್ತಿ ಬೆಳಗ್ಗೆ ಆಗುವಷ್ಟರಲ್ಲಿ ಉಸಿರು ಚೆಲ್ಲಿದ್ದಾನೆ. ಅಲ್ಲದೆ ಆತನನ್ನ ನೋಡಲು ಕುಟುಂಬಸ್ಥರು, ಸಂಬಂಧಿಕರಿಗೆ ಸಿಬ್ಬಂದಿ ಅವಕಾಶ ನೀಡಿಲ್ಲ ಎಂದು ಆರೋಪ ಮಾಡಲಾಗಿದೆ. ಹೀಗಾಗಿ ಆಸ್ಪತ್ರೆ ಮುಂದೆ ಜಮಾಯಿಸಿದ ಸಂಬಂಧಿಕರು ವೈದ್ಯರ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಯುವ ಚಂದನ್ ಸಾವಿಗೆ ನಿಖರ ಕಾರಣ ಹೇಳಲು ವೈದ್ಯರು ನಿರಾಕರಣೆ ಮಾಡ್ತಿದ್ದಾರೆ. ಇವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಪ್ರತಿಭಟನೆ ಮೂಲಕ ಆಕ್ರೋಶ ಹೊರಹಾಕಿದ್ದಾರೆ.
ಕಾರ್ ಆಕ್ಸಿಡೆಂಟ್ ಆಗಿತ್ತು ಹೈವೇಲಿ, ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ವಿ. ನೈಟೇ ನೆಗ್ಲಿಜೆನ್ಸಿ ಮಾಡ್ತಿದ್ರು. ನಾವು ಆವಾಗಲೂ ಗಲಾಟೆ ಮಾಡಿದ್ವಿ, ನಿಮ್ಮ ಕೈಯಲ್ಲಿ ಆಗುತ್ತೆ, ನಾವು ಬೇರೆ ಕಡೆ ಕರ್ಕೊಂಡೋಗ್ಲ ಅಂತ. ಎಲ್ಲ ಟ್ರೀಟ್ಮೆಂಟ್ ಮಾಡಿದ್ದೀವಿ, ನಿಮ್ಗೆ ಯಾಕೆ ನೀವು ಹೋಗಿ ಅಂತ ನಮ್ಮನ್ನು ಗಲಾಟೆ ಮಾಡಿ ಅವ್ರು ಕಳಿಸ್ಬಿಟ್ರು. ನಾವು ನೋಡ್ಕೊತೀವಿ ಎಲ್ಲ ಅಂತ ಅಂದ್ಬಿಟ್ಟು ನಾವು ಹೊರಗಡೆ ಬಂದು ಕಾತ್ಕೊಂಡೇ ಇದ್ವಿ. ಬಟ್ ಆರಾಮಾಗಿದ್ದಾನೆ ಅಂತ ಹೇಳಿದ್ರು. ನಾವು ಪಾಡು ನಮ್ಮ ಮನೆಗೆ ಹೊರಟೋದ್ವಿ. ಬೆಳಗ್ಗೆ ಬಂದು ಇದು ಮಾಡೋಷ್ಟೊತ್ತಿಗೆ ನಿಮಗೆ ನೈಟ್ ಹೇಳಿದ್ರು ಅವರು, ಬೆಳಗ್ಗೆಗೆ ಆಪ್ರೇಷನ್ ಆಗುತ್ತೆ 10 ಗಂಟೆಗೆ, ನೀವು ಪಾಡು ನೀವು 1.5 ಲಕ್ಷ ದುಡ್ಡು ಅಮೌಂಟ್ ರೆಡಿ ಮಾಡ್ಕೊಂಬನ್ನಿ ಅಂತ. ಸರಿ ಬಿಡು ಅಂತ ನಾವು ಬೆಳಗ್ಗೆ ಇದು ಬರೋಷ್ಟೊತ್ತಿಗೆ ಇವ್ರು ನೋಡ್ರಿ ಇಲ್ಲಿ ಬೆಳಗ್ಗೆ ನೈಟ್ ಅವ್ರು ಬಂದು ಗ್ಲೂಕೋಸ್ ಹಾಕಿ ಹೋಗಿರೋರು, ಅಬ್ಸರ್ವೇಷನ್ ಸಹ ಮಾಡಿಲ್ಲ.
ಫ್ರ್ಯಾಕ್ಚರ್ ಮಾತ್ರ ಆಗಿದೆ, ಏನು ತೊಂದರೆ ಆಗಿಲ್ಲ, ನೀವು ನಿಮ್ಮಟ್ಟಿಗೆ ನೀವು ಹೋಗಿ ಬೆಳಗ್ಗೆ 1.5 ಲಕ್ಷ ಕಟ್ಟರಿ, ಆಪ್ರೇಷನ್ ಐತೆ ಅಂತಂದರು. ಸರಿ, ಆ ದುಡ್ಡು ಕಟ್ಟಿದ್ರೆ ಎಲ್ಲ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ನಾವು ಇದು ಮಾಡಿದ್ರೆ ಅಲ್ಲಿ ಏನೋ ನಮ್ಮ ಹುಡುಗರು ಬಿಟ್ಟಿದ್ವಿ. ನಮ್ಮ ಹುಡುಗರು ಅಲ್ಲಿ ಇರ್ಬೇಕಾದ್ರೆ ನೀವು ಯಾಕೆ ಇಲ್ಲಿ ಇರ್ತೀರಾ, ಹೋಗ್ರಿ ಆಚೆ ಮೊದಲು, ಇಲ್ಲಿ ಎಲ್ಲ ಪೇಷಂಟ್ ತೊಂದರೆ ಆಗ್ತದೆ ಅಂತೇಳಿ ಎಲ್ಲ ಕಳಿಸ್ಬಿಟ್ಟಾರೆ. ಕಳಿಸಿದಾದ್ಮೇಲೆ ಒಬ್ಬರು ಅವರು ನೋಡ್ಕೊಳಂಗಿಲ್ಲ, ನಮ್ಮನ್ನು ನೋಡೋಕೆ ಬಿಡ್ತಾಂಗಿಲ್ಲ, ಆಚೆ ಕಳಿಸ್ಬಿಟ್ರು. ಸರಿ ಹೋದ್ವಲ್ಲ. ಬೆಳಗ್ಗೆ ನೋಡಿದ್ರೆ ಅಲ್ಲಿ ಇರ್ತಕ್ಕಂಥ ಅವ್ರ ತಂದೆ, ಅಂದರೆ ನಮ್ಮ ಅಣ್ಣನ ಮಗ, ಅವ್ರ ಹುಡುಗನ ತಂದೆ ಅಲ್ಲೇ ಇದ್ದರು. ಹೋಗಿ ಒಬ್ಬೊಂದು ನರ್ಸ್ ಆಗಿರ್ಬೋದು, ಪೇಷಂಟ್ನ ಫಾಲೋ ಮಾಡಿರಲ್ಲ, ಒಂದು ನೋಡಿರಲ್ಲ, ಒಂದು ECG ಇಲ್ಲ, ಒಂದು ಟ್ರೀಟ್ಮೆಂಟ್ ಇಲ್ಲ.
ಅದೇನೇ ಆಗ್ಲಿ, ವೈದ್ಯೋ ನಾರಾಯಣ ಹರಿ ಅಂತಾರೆ. ರೋಗಿಗಳು ವೈದ್ಯರಲ್ಲಿ ದೇವರನ್ನ ಕಾಣ್ತಿದ್ದಾರೆ. ಸರಿಯಾದ ಚಿಕಿತ್ಸೆ ನೀಡಿದ್ರೆ ಆ ಯುವಕ ಬದುಕಿ ಉಳಿತಿದ್ನೋ ಏನೋ, ಅಥವಾ ಅವರಿಗೆ ಚಿಕಿತ್ಸೆ ಕೊಡಲು ಆಗದಿದ್ರೆ ಬೇರೆ ಆಸ್ಪತ್ರೆಗಾದ್ರೂ ದಾಖಲಿಸಿ ತಮ್ಮ ಮಗನನ್ನ ಉಳಿಸ್ಕೊಳ್ತಾ ಇದ್ರು. ಆದ್ರೆ ಟ್ರೀಟ್ಮೆಂಟ್ ಕೊಡ್ತೇವೆ ಎಂದು ಸೇರಿಸಿಕೊಂಡು ಹೀಗೆ ಜೀವ ತೆಗೆದಿದ್ದು ಮಾತ್ರ ವೈದ್ಯರ ವೃತ್ತಿಗೆ ಅಪಮಾನ ಮಾಡಿದಂತೆ. ಸಿದ್ದಲಿಂಗಸ್ವಾಮಿ, praja shakthi TV, Doddaballapura.